ಬೀದರ್ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿದ ಅರಣ್ಯಾಧಿಕಾರಿ ಅಮಾನತು. ಬೀದರ್ ಏರ್ಪೋರ್ಟ್ ರಸ್ತೆಯಲ್ಲಿ ಸ್ಥಳೀಯ ಬೀದರ್ ಶಕ್ತಿ ಕನ್ನಡ ದಿನಪತ್ರಿಕೆಯ ವರದಿಗಾರ ರವಿ ಬೋಸುಂಡೆ ಮೇಲೆ ಅಮಾನುಷ್ಯವಾಗಿ ಕಾಲರ್ ಪಟ್ಟಿ ಹಿಡಿದು ತೀವ್ರತರವಾಗಿ ಹಲ್ಲೆ ನಡೆಸಿದ ದೃಶ್ಯಾವಳಿಗಳು ವಿವಿಧ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಗಮನಿಸಿ ಅರಣ್ಯ ಇಲಾಖೆ ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತು ಆದ ಅರಣ್ಯಾಧಿಕಾರಿ ದಸ್ತಗೀರ್ ಸಾಬ್, ಅರಣ್ಯ ಪಾಲಕ ಹೊನ್ನಿಕೇರಿಯವರನ್ನ ಅಮಾನತು ಮಾಡಿ ಬೀದರ್ ಪ್ರಾದೇಶಿಕ ಅರಣ್ಯ ವಲಯ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರ ಟಿಪ್ಪಣಿ ಸಂಖ್ಯೆ 530/2025-26 ಅಮಾನತಿನಲ್ಲಿ ಇಡಲಾಗಿದೆ ಎಂದು ಆದೇಶ ಹೊರಡಿಸಲಾಗಿದೆ. ವರದಿ ಶ್ರೀಮಂತರಾವ್ ಇಂಚೂರೆ.
ಯಾರು ಬೇರೆ? ಅರೆ ಅರೆ ಓ ಸರ್.
ಏಯ್, ಈಗ ಮಾತಾಡಬೇಡಿ. ಈಗ ಏನು ಫರಕ್ ಆಯ್ತದ? ಏನು ಫರಕ್ ಆಯ್ತದ?
ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬರ್ರಿ.
ಜಗಳ.
ಜಗಳ.
ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ.
ಸರ್.
ಸರ್, ಕೇಳಿ.
ಸರ್.
ಏಯ್.
ನಾ ಏನ್ ಹೇಳ್ತಾ ಇದೀನಿ, ನಮ್ಮ
ಯಾರಿಗಾರ ಒಂದ್ ವೇಳೆ ಗೊತ್ತಿಲ್ಲ ಸರ್, ಅದು ನಮ್ಮ ಮನೆ.
ಈಗ ಬೇಡ ಈಗ. ಮಾತು ಬೇಡ ಈಗ.
ಅಲ್ಲ ಸರ್.
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು, ದಾರಿ ಎಲ್ಲಿ ಕೇಳೋದಲ್ಲ.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ ಗೌರವ ಅಂತ ಹೇಳ್ದೆ ಬಂದೆ.
ದಾರಿಯಲ್ಲಿ ಸರ್, ಅವ್ರು ಕೇಳ್ತಾ ಇದ್ದಾರೆ.
ಸರ್, ನೀವು ಗೌರವದ ನಿಮ್ಮ ಮ್ಯಾಗ ಅಂತ ಹೇಳಿ.
ಜೀಪ್ ತರ್ಸು, ಜೀಪ್ ತರ್ಸು
ಹಾ, ತರ್ಸಿ, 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 ತರ್ಸಿ.
ಎಲ್ಲಿ ನಿಂದ್ರ?
ತರ್ಸಿ.
ಏ, ಹಿಡ್ಕೊರಿ.
ನಾ ಹೋಗಲ್ರಿ, ನಾ ಹೋಗಲ್ಲ.
ಏಯ್, ನಿಂದ್ರಪ್ಪ ಅಲ್ಲಿ.
ನಾ ಹೋಗಲ್ಲ ಅಂತ ಹೇಳ್ತೀನಿ.
ಮಾತಾಡ್ಬೇಡ, ನಿಂದ್ರ.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ಫಸ್ಟ್.
ನಾ ನಿಮ್ಗೆ ಏನ್ ಹೇಳ್ತಾ ಇದೀನಿ?
ಸರ್, ವೇಟ್ ವೇಟ್ ಮಾಡಿ, ವೇಟ್ ಮಾಡಿ. ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ?
ಏ ತಗೋ, ಇಲ್ಲೇ ಗಾಡಿ ತಗೋ.
ನಾಯಕರೇ.
ಆ ಕಾರ್ ತಗೋ.
ಎಲ್ಲ.
ವೇಟ್ ಮಾಡಿ ಸರ್.
ಏಯ್, ನಡಿಯಪ್ಪ ನಡಿ. ಜಾಸ್ತಿ ಮಾತಾಡ ನಡಿ.
ಯಾಕೆ ನಾವ್ ಏನ್ ಮಾಡಿದ್ವಿ ಹೇಳ್ರಿ?
ಏನ್ ಅರೆ ನಿಂದ್ರಿ?
ಸರ್, ನಾವ್ ಏನ್ ಮಾಡಿದ್ವಿ ಹೇಳ್ರಿ? ಹಂಗೆ ಬಿಡ್ರಿ ಸರ್.
ಏಯ್.
ನೋಡ್ರಿ.
ನಡಿ. ನಡಿ. ನೀ ತೋಲ್ ದಾರ್ಕರಿ ನಡಿ.
ಕೇಳ್ರ ಅವ್ರು, ಯಾವ ಪ್ರೆಸ್ ಕೇಳ್ರ ಅವ್ರು. ಸರ್, ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಕೂತಾ ಇದೀನಿ ಸರ್.
ಏಯ್, ನಡಿ.